ಮತ್ತೆ ಆ ಅಕ್ಕಿನ ಯಾರು ತಗೊಂಡು ಅಕ್ಷತೆ ಕಾಳು ಮಾಡಕ್ ಹೋಗಲ್ಲ. ಅದಕ್ಕೋಸ್ಕರ ದೇವಸ್ಥಾನಗಳಿದೆ. ದೇವಸ್ಥಾನಗಳಿಗೆ ಲಕ್ಷಾಂತರ ಕೆಜಿ, ದಿನನಿತ್ಯ ಲಕ್ಷಾಂತರ ಕೆಜಿ ಅಕ್ಕಿ, ಬೆಲ್ಲ ಎಲ್ಲ ದಾನ ಬರ್ತೈತೆ, ನ್ಯಾಚುರಲ್ ಆಗಿ ದಾನ ಬರ್ತೈತೆ. ಅದನ್ನ ಅರ್ಥ ಮಾಡ್ಕೊಬೇಕು. ಇವ್ರು ಯಾವುದೋ ಕೊಡೋ ಅಕ್ಕಿನ ತಗೊಂಡೋಗಿ ಯಾರು ಅಕ್ಷತೆ ಮಾಡಲ್ಲ. ನ್ಯಾಚುರಲ್ ಆಗಿ ಅಕ್ಕಿಯನ್ನ ದಾನ ಮಾಡ್ತಾರೆ, ಅನ್ನದಾನಕ್ಕೋಸ್ಕರ ಮಾಡ್ತಾರೆ. ಮತ್ತೆ ನಮ್ಮ ಯಾರು ಕಾರ್ಯಕರ್ತರು, ರಾಮ ಮಂದಿರ ಕಾರ್ಯಕರ್ತರು ಮಾಡ್ತಾ ಇದ್ದಾರೋ ಅವ್ರು ಯಾರು ಈ ಅಕ್ಕಿನ ತಗೊಳಲ್ಲ. ಅವ್ರ ಮನೆಯಲ್ಲಿರೋ ಅಕ್ಕಿಯನ್ನ ಮತ್ತು ಕೇಂದ್ರದಿಂದ ಅಯೋಧ್ಯೆಯಿಂದ ಕಳಿಸಿರುವಂಥ ಅಕ್ಕಿ ಇವೆರಡನ್ನೂ ಕೂಡ ಮಿಕ್ಸ್ ಮಾಡಿ ಇವೆಲ್ಲನೂ ಕೂಡ ಕೊಡುವಂಥದ್ದಕ್ಕೆ ನಡೀತಾ ಇರುವಂಥ ಒಂದು ಅಭಿಯಾನ. ಈ ಹೊಟ್ಟೆ ಉರಿಗೋಸ್ಕರ ಈಗ ರಾಮ ಏನೋ BJP ಅನ್ನೋ ಥರ ಕಾಂಗ್ರೆಸ್ ಅವರೇ ಹುಟ್ಟಾಕ್ತಾವ್ರೆ. ರಾಮ ಎಲ್ಲರಿಗೂ ಸೇರಿದವರು, ಎಲ್ಲ ಹಿಂದೂಗಳಿಗೆ ಸೇರಿದಂಥದ್ದು ರಾಮ. ಈಗ ಮುಸಲ್ಮಾನರು ರಾಮನ ಭಜನೆ ಮಾಡಕ್ ಶುರು ಮಾಡಿದ್ದಾರೆ ಉತ್ತರ ಪ್ರದೇಶದಲ್ಲಿ. ಇವತ್ತು ನಾನು ನೋಡಿದೆ, ರಾಮ ಭಜನೆ, ರಾಮ ಸಂಕೀರ್ಣೆ ಮಾಡ್ತಾ ಇದ್ದಾರೆ, ರಾಮ ಚಿತ್ರ ಬರೀತಾ ಇದ್ದಾರೆ, ಸ್ಟ್ಯಾಚ್ಯೂ ಮಾಡಿದ್ದಾರೆ, ಕೆತ್ತನೆ ಕೆಲಸ ಮಾಡ್ತಾ ಇದ್ದಾರೆ, ಹನುಮಂತನ ಬಾವುಟ ಮಾಡ್ಕೊಡ್ತಾ ಇದ್ದಾರೆ. ಅವರೇ ಮಾಡಬೇಕಾದ್ರೆ ಈ ಕಾಂಗ್ರೆಸ್ ಅವ್ರಿಗೆ ಈ ದುರ್ಬುದ್ಧಿ ಯಾಕೆ ಬರ್ತೈತೆ ಅಂತ ನನ್ಗೆ ಅರ್ಥನೇ ಆಗ್ತಾ ಇಲ್ಲ. ರಾಮ ನಾವು ಹೇಳ್ತಾ ಇದ್ದೀವಿ, ರಾಮ ಎಲ್ಲರಿಗೂ ಸೇರಿದವರು ಅಂತ. ಇಲ್ಲ ಇಲ್ಲ BJP ಗೆ ಸೇರಿದ್ದು ಅವರೇ ಹೇಳ್ತಾರೆ. ಇನ್ನೊಂದ್ ಕಡೆ ನಾನು ರಾಮನ್ ಪೂಜೆ ಮಾಡ್ತೀನಿ, ಇನ್ಯಾರು ಮಾಡಬೇಡ ಹಂಗೆ ಡೌಟ್ ನನ್ಗನ್ಸ್ತೈತೆ. ನಾನೆಂದಾನ ರಾಮನ್ ಪೂಜೆ ಮಾಡ್ತೀನಿ ಅಂತ ನಾನು ಹೇಳಿದ್ದೀನ? DK Shivakumar ಇವಾಗ ಒಂದು 50 ಸರಿ ಹೇಳೋರು ನಾನು ಪೂಜೆ ಮಾಡ್ತೀನಿ, ಪೂಜೆ ಅಂದ್ರೆ ನಂಬಲ್ಲ. ಈಗ ಅವ್ರು ಪೂಜೆ ಮಾಡ್ತಾರೆ ಅಂದ್ರೆ ಯಾರು ನಂಬಲ್ಲ. 50 ಸರಿ ಹೇಳಿ ಹೇಳಿ ಅವ್ರು ಪೂಜೆ ಮಾಡ್ತೀನಿ ಅಂದ್ರೆ ಯಾರು ನಂಬಲ್ಲ. ಫೋಟೋ ಇಟ್ಕೊಂಡಿದ್ದೀನಿ ಅಂತ. ಫೋಟೋ ಅಲ್ಲಲ್ಲ ಇರೋದು, ಇಲ್ಲಿರ್ಬೇಕು. ರಾಮ ಅನ್ನೋದು, ಹಿಂದೂ ಧರ್ಮ ಅನ್ನೋದು ಇಲ್ಲಿರ್ಬೇಕು. ಫೋಟೋದಲ್ಲಿ ಹಾಕೊಂಡು ಶೋಗಲ್ಲ ಇರೋದು. ಶೋಗ್ ಫೋಟೋ ಹಾಕೊಂಡ್ರೆ ಏನು ಉಪಯೋಗ ಇಲ್ಲ. ಆತ್ಮದಲ್ಲಿ ಇರಬೇಕು ಹಿಂದೂ ಅಂತೇಳಿ ಅದನ್ನ ಹೇಳ್ಬೇಕು.